ಓ, ಏನಿದು ಇಷ್ಟೊಂದು ಡೆಲಿವರಿ ಹೋಗ್ತದೆ ಸರ್? ಎಲ್ಲಿ ತೊಗೊಂಡ್ರಿ ಸರ್ ಇದು?
ಸರ್, ಇಲ್ಲಿ ಮೇಲ್ಗಡೆ ಮೋಕ್ಷ ಡಿಸ್ಟ್ರಿಬ್ಯೂಟರ್ ಅಂತಿದೆ, ಅಲ್ಲಿ ತಗೊಂಡ್ವಿ.
ಹಾಂ, ಓಕೆ. ಏನು ಡೆಲಿವರಿ ಹೋಗ್ತಾ ಇದೆಯಾ?
ಹಾಂ, ಡೆಲಿವರಿ ಹೋಗ್ತಾ ಇದೆ. ನಾವು ಮಾಮೂಲಿಯಾಗಿ ಹೋಗ್ತಾನೆ ಇರ್ತೀವಿ. ಬಡವ್ರಿಗೆ ಒಳ್ಳೆ ಅಂಗಡಿ ಸರ್ ಇದು.
ಹೌದಾ?
ಸೆಕೆಂಡ್ ಫ್ಲೋರಲ್ಲಿದೆ, ಇಲ್ಲೇನೇ ಇರೋದು.
ಓಕೆ, ಕಮ್ಮಿ ರೇಟಿಗೆ ಸಿಗುತ್ತಾ sir?
ಕಮ್ಮಿ ರೇಟು ಖಂಡಿತ sir, ಅದೇ ಥರ.
Thank you sir, thank you. ಇದೇನಿದು ಇನ್ನೊಂದು tv ಹೋಗ್ತಿದ್ಲಲ್ಲ ಸರ್, ಎಲ್ಲಿ ತೊಗೊಂಡ್ರಿ tv?
ಇಲ್ಲೇ ಸರ್, moksh distributer ಅಂತ.
ಓಕೆ, ಎಷ್ಟಕ್ಕೆ ಸಿಕ್ತು ಸರ್?
43,000 ಇತ್ತು, 23 ಕೊಟ್ಟಿದ್ದಾರೆ ಸರ್ MRP.
ಹಾಂ, ಹೌದಾ? Okay okay, thank you. ಓಹೋ, ಏನಿದು ಇಷ್ಟೊಂದು ತುಂಬಿಸ್ಬಿಟ್ಟಿದ್ದಾರೆ ಈ ಸಲ. ವೀಕ್ಷಕರೇ, ಪ್ರತಿ ಸಲ ಬಂದಾಗ ಸ್ಟಾಕ್ಗಳಂತೂ ಬರ್ತಾನೆ ಇರುತ್ತೆ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ GST ಕೂಡ ರೇಟ್ ಕಮ್ಮಿ ಆಗಿದೆ. ಹಾಗಾದರೆ TV ಮೇಲೂ ರೇಟ್ ಏನಾದ್ರು ಕಮ್ಮಿ ಆಗಿರ್ಬೋದಾ ಅಂತ. ಸೊ ಖಂಡಿತ ರೇಟ್ ಕೂಡ ಕಮ್ಮಿ ಆಗಿದೆ. ಈ ಸಲ ಎಲ್ಲಾನು ಲೇಟೆಸ್ಟ್ ಮಾಡೆಲ್ಗಳೆಲ್ಲ ಪೂರ್ತಿ ಅಪ್ಡೇಟ್ ಆಗಿದೆ. ಸಾಕಷ್ಟು ಕಲೆಕ್ಷನ್ಸ್ ಇರೋದ್ರಿಂದ ನಿಮಗೆ ಆಪ್ಷನ್ ಸಿಗುತ್ತೆ. ಅಪ್ ಟು 24 ಇಂಚಸ್ಸಿಂದ 100 ಇಂಚಸ್ವರೆಗೂ ನಿಮಗೆ ಟಿವಿಗಳು ಅವೈಲೇಬಲ್ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು. ಸಾಕಷ್ಟು ಕಲೆಕ್ಷನ್ಸ್ ಇದೆ. ಅದಕ್ಕೆ ಮುಂಚೆ ಬ್ರದರ್ ಇದ್ದಾರೆ ರಾಹುಲ್ ಅವರು, ಅವ್ರನ್ನ ಕರೆಯೋಣ. ರಾಹುಲ್ ಬರಪ್ಪ, hi, ಹೆಂಗಿದ್ಯಾ?
Hi sir, hi, how are you?
ಸೂಪರಾ?
ಚೆನ್ನಾಗಿದ್ದೀನಿ ಸರ್. ಹೌದು
ಸೊ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ, ಎಷ್ಟು ಮಾಡೆಲ್ಗಳು, ಯಾವ್ಯಾವ ಬ್ರ್ಯಾಂಡ್ಗಳು ಇದಾವೆ ಒಂದು ಹೇಳ್ಬಿಡಿ ನಮಗೆ.
ಹೌದು ಹೌದು ಸರ್. ನಮ್ಮ ಹತ್ರ ನೋಡಿ ಸೈಜಸ್ 24 ಇಂಚಸ್ ಇಂದ ಅಪ್ ಟು 70 ಇಂಚಸ್ ವರೆಗೂ ರೆಡಿ ಸ್ಟಾಕ್ ಸಿಗುತ್ತೆ ಸರ್.
ಹ್ಞೂ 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 ಯಾವ್ಯಾವ ಬ್ರ್ಯಾಂಡ್ಗಳು ಸಿಗುತ್ತೆ?
ಸರ್ ಬ್ರ್ಯಾಂಡ್ ನಮ್ಮ ಹತ್ರ ಸೋನಿ ಇದೆ, LG ಇದೆ, ಸ್ಯಾಮ್ಸಂಗ್ ಇದೆ, TCL ಇದೆ, ಸ್ಯಾನ್ಸೋ ಇದೆ, BPL ಅಂತ ಬ್ರ್ಯಾಂಡ್ ಇದೆ, ಬುಷ್ ಅಂತ ಇದೆ, ಕ್ರೌನ್ ಅಂತ ಇದೆ, ತುಂಬಾ ಬ್ರ್ಯಾಂಡ್ಸ್ ಇದೆ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ. ಹ್ಞೂ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗು?
ಸರ್ ರೇಟ್ ಸರ್ range ನಮ್ಮ ಹತ್ರ 5,000 ಇಂದ ಸ್ಟಾರ್ಟ್ ಆಗುತ್ತೆ. ಸೊ 5,000 ಇಂದ ಸ್ಟಾರ್ಟ್ ಆಗಿ 3-4 ಲಕ್ಷವರೆಗೂ ನಮ್ಮ ಹತ್ರ tv ಇದೆ.
ಹ್ಞೂ
ನಮ್ಮ ಹತ್ರ original sealed piece with brand warranty ಮತ್ತೆ GST bill ಗೆ tv ಮಾತ್ರ ಬೇಕು ಅಂದ್ರೆ ನಮ್ಮ ಅಂಗಡಿಗೆ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಕೊಡೋದು ಒರಿಜಿನಲ್ ಪೀಸು, ಸೀಲ್ಡ್ ಪೀಸು ಮತ್ತೆ ವಿತ್ ವಾರಂಟಿ GST bill ಜೊತೆ ಕೊಡ್ತಾ ಇದ್ದೀನಿ.
with brand warranty ಜೊತೆ ಕೊಡ್ತಾ ಇದ್ರೆ ಸೀಲ್ ಪೀಸ್ ಇರುತ್ತೆ.
ಹೌದು, 100%.
ಮಜಾ ಅನ್ಕೋಬೋದು, ರೇಟ್ ಕಮ್ಮಿ ಇದೆ ಅಂದ್ಬಿಟ್ಟು ಯಾವ್ದಾದ್ರು ನೀವು ರಿಫರ್ಬಿಶ್ ಆಗಿರ್ಬೋದು, ಇಲ್ಲ ಓಪನ್ ಬಾಕ್ಸ್ ಪೀಸ್ ಮಾರ್ತಿರ್ಬೋದೇನೋ.
ಹೌದು ಹೌದು ಹೌದು, ಅದೇ ಅದೇ, ಹೌದು. ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ಯಾವುದು ಓಪನ್ ಬಾಕ್ಸ್ ಇರಲ್ಲ, ಕಂಪ್ಲೀಟ್ ಸೀಲ್ಡ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ.
5,000 ರೂಪಾಯಿಂದ ಅಂತ ಹೇಳಿದ್ರೆ ಯಾವ ಇಂಚಿಂದ ಸ್ಟಾರ್ಟ್ ಆಗುತ್ತೆ?
ಹೌದು ಸರ್, 5,000ಕ್ಕೆ ಬೇಕಾದರೆ 24 ಇಂಚಸ್ ಇದೆ.
ಓಕೆ.
ಆಮೇಲೆ ನೆಕ್ಸ್ಟು 32 ಇಂಚಸ್ ಇದೆ, 7.5. ನೀವು ಬನ್ನಿ, ಒನ್ ಬೈ ಒನ್ ತೋರಿಸ್ತೀನಿ ನಿಮಗೆ.
ಹ್ಞೂ ಸೊ ಫಸ್ಟು ನಾವು ಎಲ್ಲ ತೋರ್ಸ್ಕೊ ಬಂದ್ಬಿಡ್ತೀವಿ, ವಿತ್ ಪ್ರೈಸ್ ಜೊತೆ ಇರುತ್ತೆ.
ಹಾಂ ಹಾಂ,
ಹಾಗೆ ಲೊಕೇಶನ್ ಕೂಡ ಲಾಸ್ಟಲ್ಲಿ ನಮಗೆ ತಿಳಿಸ್ಕೊಡ್ತೀನಿ, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ. ಫಸ್ಟ್ ಸ್ಟಾರ್ಟಿಂಗಿಂದ ಹೋಗ್ಬಿಡೋಣ. ಹಾಂ, ಬನ್ನಿ.
ಹೌದು ಸರ್.
ಓಕೆ.
ಸರ್ 24 ಇಂಚಸ್ಸು ಮುಂಚೆ 5,500 ರೇಟ್ ಇತ್ತು, GST ಕಮ್ಮಿ ಆಗಿದೆ ಆದಮೇಲೆ ಬರೀ 5,000 ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ನಿಮ್ಗೆ ಸ್ಮಾರ್ಟ್ ಬೇಕಾ, ಬರೀ 6,000 ಕೊಡ್ತಾ ಇದ್ದೀನಿ.
ಓಕೆ. ಹ್ಞೂ CC camera ಥರನೂ ಯೂಸ್ ಮಾಡ್ಕೋಬೋದು, ನಾರ್ಮಲ್ TV ಥರನೂ ಯೂಸ್ ಮಾಡ್ಕೋಬೋದು.
ಹೌದು ಸರ್, ಹೌದು ಸರ್, ಮಾನಿಟರ್ ಥರನೂ ಯೂಸ್ ಮಾಡ್ಬೋದು, TV ಥರ ಯೂಸ್ ಮಾಡಬೇಕಾದ್ರೆ ಅದನ್ನು ಮಾಡ್ಬೋದು.
ಬರೀ 5,000 ರೂಪಾಯಿ ಸಿಗುತ್ತೆ, ವಿತ್ ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ.
ಹೌದು,
ಎಷ್ಟು ವರ್ಷ warranty?
1 year Warranty with bill ಕೊಡ್ತಾ ಇದ್ದೀನಿ, GST bill.
Next ಇದು ಬಿಟ್ಟರೆ ನೆಕ್ಸ್ಟ್ ಯಾವುದಕ್ಕೆ ಹೋಗೋದು?
1 year warranty ಬರುತ್ತೆ. ಇದು ಬಿಟ್ಟು ನೆಕ್ಸ್ಟ್ ನಿಮಗೆ ಸರ್ ನೆಕ್ಸ್ಟ್ ನೋಡ್ಬೋದು ಸರ್, 32 ಇಂಚಸ್ನಲ್ಲಿ ಬುಷ್ ಅಂತ ಬ್ರ್ಯಾಂಡ್ ಇದೆ, ಬರೀ 7,500 ಆಗುತ್ತೆ ಸರ್.
ಇದಕ್ಕಿಂತ ಇನ್ನೂ ಒಳ್ಳೆ ಚೆನ್ನಾಗಿರೋದು ನೆಕ್ಸ್ಟು. ಹ್ಞೂ ಹ್ಞೂ ಎಷ್ಟು ಇಂಚ್ ಅದು?
ಸರ್ 32 ಇಂಚು 7,500 ಕೊಡ್ತಾ ಇದ್ದೀನಿ.
ಹ್ಞೂ ಓಕೆ.
ಅದು ಆದ್ಮೇಲೆ ನೆಕ್ಸ್ಟ್ ನಿಮಗೆ ಬೇಕಾದ್ರೆ ಕ್ರೌನ್ ಅಂತ ಬ್ರ್ಯಾಂಡ್ ಇದೆ ಸರ್, ತುಂಬಾ ಹಳೆ ಬ್ರ್ಯಾಂಡ್ ಕ್ರೌನ್.
ನೆಕ್ಸ್ಟು. ಹ್ಞೂ ಹ್ಞೂ
ಇದನ್ನು ಸ್ಮಾರ್ಟ್ TV, IPS panel ಬರುತ್ತೆ, ಮೊಬೈಲ್ ಎಲ್ಲ ಕನೆಕ್ಟ್ ಆಗುತ್ತೆ, ಕಂಪ್ಲೀಟ್ ಸ್ಮಾರ್ಟ್ TV, ಬರೀ 8,500 ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಬಟ್ ಬೇಕಾಗಿರೋ ಎಲ್ಲ ಆಪ್ಷನ್ಸು ಅದರಲ್ಲಿ ಸಿಗುತ್ತೆ ಅಲ್ವಾ?
100% ಸರ್, ನಿಮ್ಗೆ ಯಾವ ಆಪ್ಷನ್ ಬೇಕೋ ಆ ಆಪ್ಷನ್ ಅದರಲ್ಲಿ ಸಿಗುತ್ತೆ ಸರ್.
ಏನು ಪ್ರೈಸ್ ಅಂದರೆ?
ಪ್ರೈಸ್ ಬರೀ 8.5 ಆಗುತ್ತೆ ಇದು ಕ್ರೌನು. ಬುಷ್ ಬೇಕಾದ್ರೆ 7.5 ಆಗುತ್ತೆ.
ಪರವಾಗಿಲ್ಲ.
ಮನೆಯಲ್ಲಿ ಸಣ್ಣ ಮಕ್ಕಳು ಇದ್ರೆ ದಯವಿಟ್ಟು ಈ ಬ್ರ್ಯಾಂಡ್ tv ತಗೊಳ್ಳಿ ಸರ್.
ಹ್ಞೂ
ಅದು ಸುಮ್ಮನೆ IPS ಬರುತ್ತೆ ಅಂತ ಆ ಥರ ಹೇಳ್ಬಿಟ್ಟು ಕೊಡಲ್ಲ ಸರ್. ಇಲ್ಲಿ ನೋಡ್ಬೋದು IPS panel, original IPS panel ಬರುತ್ತೆ, ತುಂಬಾ ಗಟ್ಟಿ ಪ್ಯಾನಲ್ ಬರುತ್ತೆ.
ಹ್ಞೂ
ಸೊ ಮನೆಯಲ್ಲಿ ನಿಮ್ಗೆ ಚಿಕ್ಕ ಮಕ್ಕಳು, ಸಣ್ಣ ಮಕ್ಕಳು ಇದೆ, ದಯವಿಟ್ಟು ಈ ಬ್ರ್ಯಾಂಡ್ TV ತಗೊಳ್ಳಿ ನೀವು.
ಓಕೆ,
ಅದರಲ್ಲೇ ಸರ್ ನೆಕ್ಸ್ಟ್ ಅಪ್ಗ್ರೇಡ್ ವರ್ಷನ್ ಬೇಕಾದ್ರೆ ಇದು ತಗೊಬೋದು ಸರ್. ಏರ್ನೆಟ್ ಅಂತ ಬ್ರ್ಯಾಂಡು ಇದು, ವಿತ್ ಮೌಸ್ ರಿಮೋಟ್ ಬರುತ್ತೆ ನಿಮಗೆ.
ಹಾರ್ಡ್ ಪ್ಯಾನಲ್ ಬರುತ್ತೆ ಅದನ್ನು.
ಹಾರ್ಡ್ ಪ್ಯಾನಲ್ ಬರುತ್ತೆ, IPS panel, Google TV with mouse remote ಬರುತ್ತೆ.
ಹ್ಞೂ ಹ್ಞೂ ಪ್ರೈಸ್ ಏನಾಗ್ಬೋದು?
ಬರೀ 9,000 ಕೊಡ್ತಾ ಇದ್ದೀನಿ.
ಬರೀ 9,000 ರೂಪಾಯಿಗೆ ನಿಮಗೆ.
ಹೌದು ಹೌದು ಸರ್, 32 ಇಂಚು ಸರ್.
ವಾರಂಟಿ ಅಂತ ಬಂದರೆ?
ವಾರಂಟಿ 1 ಇಯರ್ ಇದೆ, 1 year warranty with bill, GST bill.
ಹ್ಞೂ Credit card ಇದ್ರೆ ಆಪ್ಷನ್ ಇದೆಯಾ ನಿಮ್ಮ ಹತ್ರ?
Sir. Credit card ಇದ್ರೆ EMI ಕೂಡ ಮಾಡ್ಬೋದು.
ಓಕೆ, ನೆಕ್ಸ್ಟು.
ಧಮಾಕ ಆಫರ್ ಕೊಡ್ತಾ ಇದ್ದೀನಿ.
ಹ್ಞೂ
ಜೆಬ್ರಾನಿಕ್ಸ್ ಅಂತ ಬ್ರ್ಯಾಂಡು, 32 ಇಂಚಸ್ ನೋಡ್ಬೋದು. 8ನೇ ತಿಂಗಳು 2025 ಮಾಡಲು, ಲೇಟೆಸ್ಟ್ ಮಾಡಲ್ಲು.
ಲೇಟೆಸ್ಟ್ ಮಾಡಲ್. ಓಕೆ. ಹ್ಞೂ
MRP ನೋಡ್ಬೋದು, 23,000 ಇದೆ.
ಹ್ಞೂ ನೀವು ಕೊಡೋದು?
ನಾವು ಬರೀ 10,000 ಕೊಡ್ತಾ ಇದ್ದೀನಿ.
ಓ ಹ್ಞೂ ಹ್ಞೂ ಮನೆ ಫಿಟ್ಟಿಂಗ್ಸು ನಿಮ್ಮ ಕಡೆಯಿಂದ ಸಿಕ್ಬಿಡುತ್ತೆ ನಿಮಗೆ.
10,000ಕ್ಕೆ TV ಕೊಟ್ಟು ಇನ್ಸ್ಟಾಲೇಷನ್ ಫ್ರೀ ಮಾಡ್ತಾ ಇದ್ದೀನಿ, ವಾರಂಟಿನೂ ಆನ್ ಸೈಟ್ ಕೊಡ್ತಾ ಇದ್ದೀನಿ. ಹೌದು, ನಮ್ಮ ಕಡೆಯಿಂದ ಕಂಪ್ಲೀಟ್ಲಿ ಫ್ರೀ ಇದೆ.
ಹ್ಞೂ
ವಾರಂಟಿ ಪ್ರಾಬ್ಲಮ್ ಅಂದ್ರೆ ಮನೆಗೆ ಬಂದು ಸರ್ವಿಸ್ ಮಾಡ್ತಾರೆ. ಆ ಥರ TV ಬರೀ 10,000 ಕೊಡ್ತಾ ಇದ್ದೀನಿ. ಇನ್ನೊಂದು 100 ಚಾನಲ್ಸ್ ಫ್ರೀ ಕೊಡ್ತಾ ಇದ್ದೀನಿ, ಅದು ಬಿಲ್ಟಿನ್ ಬರುತ್ತೆ ಅದರಲ್ಲಿ.
ವಾವ್, ಸೂಪರ್. ಆದರೂ ಜೆಬ್ರಾನಿಕ್ ಅಂತ ಬಂದಾಗ ನಿಮಗೆ ಇಷ್ಟೆಲ್ಲ ಆಪ್ಷನ್ ಸಿಗ್ತಾ ಇದೆ. ಖಂಡಿತ ಯೂಟಿಲೈಸ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾರಿಗಾದ್ರೂ ಮನೆಗೆ TV ಬೇಕು ಅಂತ ನೋಡ್ತಿರೋರಿಗೆ ಒಂದೊಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಓಕೆ.
ಸರ್ ನೆಕ್ಸ್ಟ್ 32 inches BPL ಅಂತ ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ
ಇದನ್ನು ಸರ್ ನೋಡ್ಬೋದು, 2025 ಮಾಡಲ್ಲು, ಬರೀ 10,000ಕ್ಕೆ ಕೊಡ್ತಾ ಇದ್ದೀನಿ.
ಹ್ಞೂ ಓಕೆ
ಒನ್ ಇಯರ್ ವಾರಂಟಿ ಇದೆ, ಇನ್ಸ್ಟಾಲೇಷನ್ ಕಂಪನಿ ಕಡೆಯಿಂದ ಫ್ರೀ ಇದೆ.
ಓಕೆ, ಎಲ್ಲ ಆಪ್ಷನ್ಸ್ ಸಿಕ್ಬಿಡುತ್ತೆ ಈ ಟಿವಿಯಲ್ಲೂ ನಿಮಗೆ. BPL ಅಂತ ಬಂದಾಗ ನೋಡಿ, ಬಜೆಟ್ ಫ್ರೆಂಡ್ಲಿ ನಿಮಗೆ TV.
100%
ನೀವು ತೊಗೊಂಡು 5 ವರ್ಷ ಆರಾಮಾಗಿ ಯೂಸ್ ಮಾಡ್ಕೋಬೋದು ಮನೇಲಿ.
ಯೂಸ್ ಮಾಡ್ಬೋದು. ತುಂಬಾ ಹಳೆ ಬ್ರ್ಯಾಂಡ್ ಇದು. ಮತ್ತೆ ಅದರಲ್ಲಿ latest model 2025 model ಮಾತ್ರ ಕೊಡ್ತಾ ಇದ್ದೀನಿ.
ಹಳೆ ಬ್ರ್ಯಾಂಡು. ಎಸ್, ಡನ್.
ಸರ್ ನೆಕ್ಸ್ಟ್ BPL ಆದ್ಮೇಲೆ ನೋಡ್ಬೋದು ಸರ್, TCL ಅಂತ ಇದೆ.
ಹ್ಞೂ
QLED MRP ನೋಡ್ಬೋದು ಸರ್, 21,000 MRP ಇದೆ.
ಓಕೆ.
2025 ಮಾಡಲ್ QLED ಬರೀ 12,000 ಕೊಡ್ತಾ ಇದ್ದೀನಿ.
ಹ್ಞೂ
ನೆಕ್ಸ್ಟ್ ಆದ್ಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಹೈಸೆನ್ಸ್ ಅಂತ ಇದೆ, ತುಂಬಾ ಚೆನ್ನಾಗಿದೆ ಸರ್.
ಯಾವುದಿದೆ? ಹ್ಞೂ
ಇದು 2025 ಮಾಡಲ್, 30 what speaker ಬರುತ್ತೆ, ಬರೀ 12,000 ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನೆಕ್ಸ್ಟ್ ಮಾಡಲ್ ಅಂತ ಹೇಳಿದ್ರೆ?
ಅದು ನೆಕ್ಸ್ಟ್ ಅದು ಬಿಟ್ಟು ನೆಕ್ಸ್ಟ್ ನೀವು LG ಬೇಕಾದ್ರೆ LG ಸಿಗುತ್ತೆ, ಸ್ಯಾಮ್ಸಂಗ್ ಬೇಕಾದ್ರೆ ಸ್ಯಾಮ್ಸಂಗ್ ಸಿಗುತ್ತೆ, ತುಂಬಾ ಬ್ರ್ಯಾಂಡ್ ಸಿಗುತ್ತೆ 32 ಇಂಚಸ್ ನಲ್ಲಿ.
ಹ್ಞೂ ಓಕೆ. ಸೊ ಅದರಲ್ಲಿ ಆಪ್ಷನ್ಸ್ ಎಲ್ಲ ಎಷ್ಟು ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ಆಪ್ಷನ್ ಬೇಕಾದ್ರೆ ಅದೇ 24 ಇಂಚಸ್ ಇಂದ ಸ್ಮಾರ್ಟ್ TV ಸ್ಟಾರ್ಟ್ ಆಗುತ್ತೆ, ಅಪ್ ಟು 100 ಇಂಚಸ್ ವರೆಗೂ ಸ್ಮಾರ್ಟ್ TV ಸಿಗುತ್ತೆ.
ಹ್ಞೂ ಓಕೆ ವೀಕ್ಷಕರೇ, ಯಾರೇ ಒಬ್ಬರು ಒಂದು TV ತೊಗೋಬೇಕು ಅಂತ ಬಂದಾಗ ಸೊ ಖಂಡಿತ ಇಲ್ಲಿ ಬನ್ನಿ. ಸುಮಾರು ವೀಡಿಯೋಸ್ನ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಈ ಸಲಿನೂ ಅಷ್ಟೇ ನೀವು ಸ್ಟಾಕ್ಗಳೆಲ್ಲ ನೋಡ್ತಿರ್ಬೋದು, ಸಾಕಷ್ಟು ರೀಸ್ಟಾಕ್ ಆಗಿರೋದ್ರಿಂದ ಎಲ್ಲ ಲೇಟೆಸ್ಟ್ ಮಾಡಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಸೊ ಬಂದರೆ ಮಾತ್ರ ಇಲ್ಲೇ ನೀವು ನೋಡಿ ಚೆಕ್ ಮಾಡ್ಕೊಂಡು ಸೀಲ್ ಪ್ರಾಡಕ್ಟು ನಿಮ್ಮ ಮುಂದೆನೇ ಕಣ್ಮುಂದೆನೇ ಓಪನ್ ಮಾಡಿ ನಿಮಗೆ ತೋರಿಸ್ತಾರೆ. ಸೊ ಇಲ್ಲಿಂದ ನೀವು ಬೇಕಾದ್ರೆ ತೊಗೊಂಡು ನೀವೇ ತೊಗೊಂಡೋಗ್ಬೋದು, ಇಲ್ಲ ಡೆಲಿವರಿ ಬೇಕಾದ್ರೆ ಮಾಡಿಸ್ಕೊಡ್ತಾರೆ.
ಪದೇ ಪದೇ ಹೇಳ್ತೀನಿ ಸರ್, ನಮ್ಮ ಹತ್ರ ಸಿಗೋದು ಎಲ್ಲ ಒರಿಜಿನಲ್ ಪ್ರಾಡಕ್ಟ್, ಸೀಲ್ಡ್ ಪ್ರಾಡಕ್ಟ್ ಸಿಗುತ್ತೆ. ನೀವು ನೋಡ್ಬೋದು ಸರ್ ಇಲ್ಲಿ ನೋಡ್ಬೋದು, ಎಲ್ಲ ಪಿನ್ಗಳು ಹಾಕಿದ್ದಾರೆ.
ಹ್ಞೂ ಹ್ಞೂ
ಖಂಡಿತ ಸೀಲ್ಡ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡ್ ನೋಡ್ಬೋದು, ಫ್ರಂಟ್ ಸೈಡ್ ನೋಡ್ಬೋದು.
ಹ್ಞೂ
ಸೊ ಖಂಡಿತ sealed product, original product with brand warranty with GST bill ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನೆಕ್ಸ್ಟು ಸೈಜ್ ಅಂತ ಬಿಟ್ಟು ಒಂದು ಒಳ್ಳೆ ಸೂಪರ್ TV ತೋರಿಸಿ ಹೇಳ್ತೀನಿ.
ಸರ್ ನೆಕ್ಸ್ಟ್ ಸೈಜು, ಹೌದು ಸರ್, ನೆಕ್ಸ್ಟ್ ಸೈಜ್ ನಿಮಗೆ 43 ಇಂಚಸ್ ರೆಡಿ ಸಿಗುತ್ತೆ. ಸೊ 43 ಇಂಚಸ್ ಅಲ್ಲಿ ನೋಡ್ಬೋದು, IPS panel, MI2 ಅಂತ ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು complete Google TV, IPS panel, 1 year warranty ಇರುತ್ತೆ.
ಓಕೆ
ಸೊ ಇದು ಬರೀ 13,500 ಕೊಡ್ತಾ ಇದ್ದೀನಿ.
ಓಕೆ, ನೆಕ್ಸ್ಟು ಯಾವ ಕಂಪ್ನಿಯಲ್ಲಿದೆ
ಸರ್ ನೆಕ್ಸ್ಟ್ ನೋಡ್ಬೋದು ಸರ್, ಬುಷ್ ಅಂತ ಇದೆ. ಇದು ತುಂಬಾ ತುಂಬಾ ಚೆನ್ನಾಗಿದೆ. ಆಂಡ್ರಾಯ್ಡ್ TV, IPS panel ಬರುತ್ತೆ.
ಅದು? 43 ಇಂಚಸ್ಸಾ?
ಹೌದು, 43 ಇಂಚಸ್, ಅದು 15,000 ಕೊಡ್ತಾ ಇದ್ದೀನಿ.
ಡನ್. ಹ್ಞೂ
ಮತ್ತೆ ಇದು ಸರ್ 4K TV, online sir 20,000 ಇದೆ, ನಾವು ಬರೀ 15,000 ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ನೆಕ್ಸ್ಟು.
ಅದು ಆದ್ಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಏರ್ನೆಟ್ ಅಂತ ಬ್ರ್ಯಾಂಡು, ಇದು ಆನ್ಲೈನ್ ನೋಡ್ಬೋದು 21,000 ಇದೆ, ವಿತ್ ಮೌಸ್ ರಿಮೋಟ್ ಬರುತ್ತೆ, IPS panel, Google TV, ನಾವು ಬರೀ 16,000 ಕೊಡ್ತಾ ಇದ್ದೀನಿ.
ಹ್ಞೂ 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 ಅದಕ್ಕೂ ವ್ಯಾರಂಟಿ ಅಂತ ಬಂದರೆ?
ಸರ್ ವಾರಂಟಿ 1 ಇಯರ್ ಇದೆ. ನಮ್ಮ ಹತ್ರ ಯಾವುದೇ TV ತಗೊಳ್ಳಿ ಸರ್, ಖಂಡಿತ ವಾರಂಟಿ ಕೊಡ್ತೀನಿ ನಿಮ್ಗೆ 1 ಇಯರ್.
ಅದಕ್ಕೂ 1 ಇಯರ್. ಓಕೆ. ಹ್ಞೂ ಫಿಟ್ಟಿಂಗ್ಸ್ ಎಲ್ಲ ಯಾವ ಥರ ಅವರೇ ಮಾಡ್ಕೋಬೇಕಾ, ಕಂಪ್ನಿ ಕಡೆಯಿಂದ ಬರ್ತಾರ.
ಸರ್ ಫಿಟ್ಟಿಂಗ್ ಡಿಪೆಂಡ್ ಆಗುತ್ತೆ ಸರ್. ಒನ್ ಒನ್ ಬ್ರ್ಯಾಂಡ್ ನೀವೇ ಮಾಡಬೇಕು.
ಹ್ಞೂ
ಆಲ್ಮೋಸ್ಟ್ ಒಂದು 90% ಬ್ರ್ಯಾಂಡ್ ಎಲ್ಲ ಕಂಪ್ನಿಯವರೇ ಬಂದ್ ಮಾಡ್ತಾರೆ. ಒಂದು 10% ಬ್ರ್ಯಾಂಡ್ ನಮ್ಮ ಹತ್ರ ಮಾತ್ರ ನೀವೇ ಮಾಡಬೇಕು ಅದು. ಮತ್ತೆ ಸರ್, ಪ್ರತಿಯೊಂದು tv ಜೊತೆಗೆ ವಾಲ್ ಮೌಂಟ್ ಫ್ರೀ ಕೊಡ್ತಾ ಇದ್ದೀನಿ. ಮತ್ತೆ ಪ್ರೈಸಿಂಗ್ ನೀವು ಚೆಕ್ ಮಾಡ್ಬೋದು.
ಹ್ಞೂ
ಯಾವುದೇ ಮಾಡೆಲ್ ತಗೊಳ್ಳಿ, ನಮ್ಮ ಹತ್ರ ಖಂಡಿತ ಆನ್ಲೈನ್ ಅಲ್ಲಿ ನಿಮ್ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀನಿ
ಅಂದರೆ ಬೇರೆ ಕಡೆ ಎಲ್ಲ ನೀವು tv ತೊಗೊಂಡ್ರೆ ಅದು ಫ್ರೀ ಇದು ಫ್ರೀ ಅಂತ ಹೇಳ್ತಾರೆ. ಸೊ ಆ ಫ್ರೀ ಎಲ್ಲ ಏನಿಲ್ಲ, ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಸರ್. ಅದು ಬೇರೆ ಕಡೆ ಸರ್ ನೀವು ಏನ್ ಫ್ರೀ ಮೆಟೀರಿಯಲ್ ಕೊಡ್ತಾರೆ, ಅದು ಅದರಲ್ಲೇ ಅಮೌಂಟ್ ಏಡ್ ಆಗಿರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ಅದು ಎಲ್ಲ ಹಿಡನ್ ಎಲ್ಲ ಟ್ರಿಕ್ಸ್ ಅದು. ನಮ್ಮ ಅಂಗಡಿಲಿ ಆ ಥರ ಯಾವುದು ಇಲ್ಲ ಸರ್ ಸ್ಕೀಮು.
ಹ್ಞೂ ಹ್ಞೂ
ನಮ್ದು ಏನಿದೆ, ಪ್ರೈಸ್ ಕಡಿಮೆ ಇರುತ್ತೆ. ನಾವೇ ನಿಮ್ಗೆ ಹೇಳ್ತೀನಿ, ಇದು ಮಾಡೆಲ್ ನಂಬರ್ ಇದೆ, ಗೂಗಲ್ ನಿಮ್ಮ ಮೊಬೈಲ್ ಓಪನ್ ಮಾಡಿ ಗೂಗಲ್ ಅಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿ ಆದ್ಮೇಲೆ tv ತಗೊಳ್ಳಿ ಸರ್.
ಚೆಕ್ ಮಾಡಿ ತೊಗೊಂಡೋಗ್ಬೋದು.
ಆ ಥರ ನಿಮ್ಗೆ ಯಾವ ಅಂಗಡಿಯಲ್ಲೇ ಹೇಳಲ್ಲ ಸರ್. ನೆಕ್ಸ್ಟ್ 43 ಇಂಚಸ್ ಅಲ್ಲಿ ನೋಡ್ಬೋದು, ಇನ್ನೊಂದು ಧಮಾಕ ಆಫರ್ ಕೊಡ್ತಾ ಇದ್ದೀನಿ ಸರ್. ಇದು ಏಸರ್ ಪ್ಯೂರ್ ಅಂತ ಒರಿಜಿನಲ್ ಏಸರ್ ಅವ್ರದ್ದು ಬ್ರಾಂಡ್ ಸರ್.
ಹ್ಞೂ
ಇದು ಏಸರ್ ಪ್ಯೂರ್ ಅಂತ ಒರಿಜಿನಲ್ ಪ್ರಾಡಕ್ಟ್ ಇದೆ ಸರ್.
ಹ್ಞೂ ಹ್ಞೂ MRP ಏನಿದೆ ಇದು?
ಸೊ ಇದು 43 inch sir. MRP ನೋಡ್ಬೋದು ಸರ್, 36,000 MRP ಇದೆ.
ಓಕೆ,
ಜುಲೈ 2025 ಮ್ಯಾನುಫ್ಯಾಕ್ಚರಿಂಗು.
ಹೌದು. ಹ್ಞೂ
ಆನ್ಲೈನಲ್ಲಿ 21,000 ಇದೆ.
ಹ್ಞೂ
ನಾವು ಎಷ್ಟು ಕೊಡ್ತಾ ಇದ್ದೀನಿ ಹೇಳಿ? ಬರೀ 18,000 ಕೊಡ್ತಾ ಇದ್ದೀನಿ.
18,000 ರೂಪಾಯಿಗೆ.
18,000 ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರಿ.
ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತಾ ಇದ್ದೀನಿ. ಓನ್ ಸೈಟ್ ವಾರಂಟಿ ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ವಂತ ವೈಫೈ ಇಂಟರ್ನೆಟ್ ಕನೆಕ್ಷನ್ ಇದ್ರೆ 1,000 channel, premium channel, 1000 channels ಅದನ್ನು ಫ್ರೀ ಮಾಡ್ಕೊಡ್ತಾ ಇದ್ದೀನಿ.
ಹ್ಞೂ ಓ, 1000 channel ಡನ್. ಒಟ್ಟಿನಲ್ಲಿ ವೈಫೈ ಇರಬೇಕು ನಿಮಗೆ, ಅದು ನಿಮ್ಮ ಹತ್ರ ಇರಬೇಕು.
ಬರೀ, ಹೌದು ಸರ್, ಬರೀ 18,000ಗೆ Sir.
ಹ್ಞೂ done sir.
Next ನೋಡ್ಬೋದು sir, QLED technology, TCL ಅಂತ brand, Google TV QLED 43 inches.
TCL brand. Okay, 43 inches. ಹ್ಞೂ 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 ಹ್ಞೂ
MRP ನೋಡ್ಬೋದು ಸರ್, 46,000 ಇದೆ, 46,000. ನಾವು ಬರೀ 21,000 ಕೊಡ್ತಾ ಇದ್ದೀನಿ. ಜೊತೆಯಲ್ಲಿ 1,000 ಪ್ರೀಮಿಯಂ ಚಾನಲ್ ಫ್ರೀ ಮಾಡ್ಕೊಡ್ತಾ ಇದ್ದೀನಿ
ಇದೇನಿದು QLED ಅಂತ ಇದೆಯಲ್ಲ, ಏನು ಅಡ್ವಾನ್ಸ್ ಮಾಡಲ್ಲ ಇದು?
ಸರ್. ಇದು ಹೌದು sir, QLED advance model sir. ನೀವು ಮಾರ್ಕೆಟಲ್ಲಿ ನೋಡ್ತಿರಲ್ಲ, ಅದ್ರ ಲೋಕಲ್ ಬ್ರ್ಯಾಂಡ್ ಮೇಲೆ QLED ಅಂತ ಮೆನ್ಷನ್ ಆಗಿರುತ್ತೆ.
ಹ್ಞೂ
ಅದು ಎಲ್ಲ ಸುಮ್ಮನೆ ಮೆನ್ಷನ್ ಮಾಡಿರೋದು.
ಓಕೆ. ಹ್ಞೂ
QLED original ಬೇಕಾದ್ರೆ ನೀವು ಬ್ರ್ಯಾಂಡಲ್ಲಿ ತೊಗೊಬೇಕಾಗುತ್ತೆ. LG, Samsung, TCL, MI ಆ ಥರ ಬ್ರ್ಯಾಂಡೆಡಲ್ಲಿ ತೊಗೊಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಇದು QLED ಆದರೆ ನಿಮಗೆ ಬ್ಯಾಕ್ ಲೈಟ್ ಬರುತ್ತೆ ಅಲ್ಲ, ಬ್ಲೂ ಬ್ಯಾಕ್ ಲೈಟ್ ಬರುತ್ತೆ. ಸೊ ಬ್ಲೂ ಬ್ಯಾಕ್ ಲೈಟ್ ಇದ್ರೆ ನಿಮಗೆ ಕಲರ್ಸು ಸ್ವಲ್ಪ ಶಾರ್ಪ್ ಆಗಿ ಕಾಣುತ್ತೆ, ಪಿಕ್ ಬ್ರೈಟ್ನೆಸ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಮೇನ್ ಯೂಸ್ ಆಗೋದು ಗೇಮಿಂಗ್ಗೋಸ್ಕರ, ಗೇಮಿಂಗ್ tv ಇದು ಎಲ್ಲ.
ಗೇಮಿಂಗೋಸ್ಕರನಾ? ಓಕೆ. ಹ್ಞೂ ಹ್ಞೂ
So QLED technology, TCL 43 inches Google TV ಬರೀ 21,000ಗೆ ನಾವು ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಅಂದರೆ ರೂಮ್ಗೆಲ್ಲ ನೀವು ಏನಾದ್ರು ಹಾಕಿಸ್ಬೇಕು ಅಂತ ಹೇಳಿದ್ರೆ ಸೊ ಈ ಮಾಡಲು ಹೋಗ್ಬೋದು.
ಹೌದು ಸರ್,
ನನ್ನೊಂದು ರಿಕ್ವೆಸ್ಟ್ ಇದೆ ಆ್ಯಕ್ಚುಲಿ, ಯಾರಾದರೂ ಒಂದು ಒಳ್ಳೆ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಬಂದರೆ ಯಾವ್ದಾದ್ರು ಒಂದು ಬ್ರ್ಯಾಂಡ್ ಮೇಲೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಆಗಲಿ, ಸ್ಪೆಷಲ್ ಆಫರ್ ಆಗಲಿ ಏನೋ ಮಾಡಿಕೊಡಿ.
ಹೇಳಿ ಸರ್. ಹಾಂ, ಕೊಡ್ತೀನಿ ಸರ್. ನಿಮ್ಮ ಕಡೆ, ನಿಮ್ಮ ಚಾನಲ್ ಕಡೆಯಿಂದ ಯಾರೋ ಬಂದರೆ ಇದು ನೋಡ್ಬೋದು ಸರ್, ಜೆಬ್ರಾನಿಕ್ಸ್ ಅಂತ IT brand, 43 inches online ನೋಡ್ಬೋದು ಸರ್, 45,000ಗೆ ಸೆಲ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ನಾವು ಬರೀ ಅರ್ಧ ರೇಟ್ಗೆ ಕೊಡ್ತೀನಿ ಸರ್, ಬರೀ 23,000 ಕೊಡ್ತೀನಿ. ಹೌದು ಸರ್, 23,000ಗೆ ಕೊಡ್ತೀನಿ, 1 ಇಯರ್ ವಾರಂಟಿ ಕೊಡ್ತೀನಿ.
23,000 ರೂಪಾಯಿಗೆ. ಹ್ಞೂ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬಲ್ಲಿ ಏನಾದ್ರು ಲೈಕ್ ಮಾಡ್ಕೊಬಂದರೆ ಮಾಡ್ಕೊಡ್ತೀರಾ?
ಹೌದು ಸರ್, ನಮಗೆ ತೋರಿಸ್ಲಿ ಮೊಬೈಲಲ್ಲಿ ಅವರು ನಿಮ್ಮ ಕಡೆಯಿಂದ ಬಂದರೆ ಬರೀ 23,000 ಕೊಡ್ತೀನಿ.
ಹ್ಞೂ
ಅದೇ ಸೇಮ್ tv ಬರೀ 45,000ಕ್ಕೆ ಸೆಲ್ ಆಗ್ತಾ ಇದೆ ಆನ್ಲೈನ್.
ಯಾರೋ ಒಂದು ತೊಗೊಂಡೋದ್ರಲ್ಲ ಒಂದೊಬ್ಬರು.
ಹಾಂ ಹೌದು ಸರ್, ಇವಾಗ ಜಸ್ಟ್ ನಾವು ಸೆಲ್ ಆಯ್ತು ಸರ್. ಡೈಲಿ 10 ಪೀಸ್ ಸೆಲ್ ಆಗುತ್ತೆ ಇದು ಸರ್.
ಹ್ಞೂ ನೆಕ್ಸ್ಟ್ ಅದು ಬಿಟ್ಟರೆ ನೆಕ್ಸ್ಟ್ ಯಾವ್ದು ಸಿಗ್ಬೋದು?
ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಬೇಕಾದ್ರೆ ನಮ್ಮ ಹತ್ರ LG ಇದೆ, ಸ್ಯಾಮ್ಸಂಗ್ ಇದೆ, ಸೋನಿ ಇದೆ, ತುಂಬ ಬ್ರ್ಯಾಂಡ್ಸ್ ಇದೆ.
ಹ್ಞೂ
ಅದರಲ್ಲಿ ನೋಡ್ಬೋದು ಸರ್, ಇದು 43 inches 2025 ಮಾಡಲು, ಆಗಸ್ಟ್ 2025.
ಹ್ಞೂ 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 ಆಗಸ್ಟು. ಹ್ಞೂ
ಇದು ನೋಡ್ಬೋದು ಸರ್, ಆನ್ಲೈನು 35,000 ಇದೆ, 35,000 ಇದೆ.
ಹ್ಞೂ
ನಾವು ಬರೀ 30,000 ಕೊಡ್ತಾ ಇದ್ದೀನಿ. 1 ಇಯರ್ ವಾರಂಟಿ ಬ್ರ್ಯಾಂಡ್ ಕಡೆಯಿಂದ, ಇನ್ಸ್ಟಾಲೇಷನ್ ಕಂಪ್ನಿ ಕಡೆಯಿಂದ ಕೊಡ್ತಾ ಇದ್ದೀನಿ.
ಚಾನಲ್ ಏನಾದರೂ ಫ್ರೀ ಏನಾದ್ರು ಸಿಗ್ತಾ ಇದೆಯಾ ಅದ್ರ ಮೇಲೆ?
ಸರ್ ಅದರಲ್ಲಿ ಅವ್ರದ್ದು LG ಅವ್ರದ್ದೇ ಚಾನಲ್ಸ್ ಇದೆ, 250 ಚಾನಲ್ಸು ಫ್ರೀ ಬರುತ್ತೆ, ಮ್ಯಾಜಿಕ್ ರಿಮೋಟ್ ಬರುತ್ತೆ, ಲೇಟೆಸ್ಟ್ ಮಾಡಲು ಸರ್.
ಇಲ್ಲೆಲ್ಲ ಇಟ್ಟಿದ್ದೀರಲ್ಲ.
ಇದು ಎಲ್ಲ 55 ಇಂಚಸ್ಸು. ಸೊ 55 ಇಂಚಸ್ಸಲ್ಲಿ ನಮ್ಮ ಹತ್ರ ಟೋಟಲ್ 10 ಬ್ರ್ಯಾಂಡ್ ಇದೆ.
ಹ್ಞೂ ಸರಿ.
ಸ್ಟಾರ್ಟಿಂಗ್ ಬರೀ 28,000ಕ್ಕೆ ಕೊಡ್ತಾ ಇದ್ದೀನಿ. ಇದನ್ನು ನೋಡ್ಬೋದು ಸರ್, MRP ಎಲ್ಲ ಜಾಸ್ತಿನೇ ಇರುತ್ತೆ, ಆನ್ಲೈನ್ ರೇಟು ಜಾಸ್ತಿನೇ ಇರುತ್ತೆ.
ಹ್ಞೂ
ನಾವು ಆನ್ಲೈನಿಂದ ಕಡಿಮೆ ಕೊಡ್ತಾ ಇದ್ದೀನಿ, ಕಂಪ್ಲೀಟ್ ಸೀಲ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಿಮಗೆ ಮಿನಿ LED ಬೇಕಾದರೆ ಮಿನಿ LED ಸಿಗುತ್ತೆ, 4K ಬೇಕಾದರೆ 4K ಸಿಗುತ್ತೆ. ಆಮೇಲೆ ಬ್ರ್ಯಾಂಡಲ್ಲಿ ನೋಡ್ಬೋದು ಸರ್, TCL ಅಂತ ಬ್ರ್ಯಾಂಡ್ ಇದೆ, ಒರಿಜಿನಲ್ ಏಸರ್ ಪ್ಯೂರ್ ಅಂತ ಇದೆ, BPL ಅಂತ ಬ್ರ್ಯಾಂಡ್ ಇದೆ, ಸ್ಯಾಮ್ಸಂಗ್ ಅಂತ ಬ್ರ್ಯಾಂಡ್ ಇದೆ, ಸ್ಯಾಮ್ಸಂಗ್, LG, ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡಲ್ಲಿ ನಿಮಗೆ TV ಸಿಗುತ್ತೆ.
ಹ್ಞೂ BPL ಇದೆ, ಗೂಗಲ್ ಇದೆ. ಎಸ್, ಅಪ್ ಟು ಎಷ್ಟಿಂದ ಎಷ್ಟುವರೆಗೂ ನಿಮ್ಗೆ ಆಫ್ ಸಿಗುತ್ತೆ ಇಲ್ಲಿ?
ಸರ್ MRP ಮೇಲೆ 20 ಇಂದ ಅಪ್ ಟು 60% ವರೆಗೂ ಆಫ್ ಕೊಡ್ತಾ ಇದ್ದೀನಿ.
ಹ್ಞೂ
ವಾರಂಟಿ ಆನ್ ಸೈಟ್ ಕೊಡ್ತಾ ಇದ್ದೀನಿ, ಕಂಪ್ನಿ ಕಡೆಯಿಂದ ಇನ್ಸ್ಟಾಲೇಷನ್ ಕೊಡ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಗೂಗಲ್, 4K, mini LED ಯಾವ ಥರ ನಿಮಗೆ ಟೆಕ್ನಾಲಜಿ ಬೇಕೋ ಆ ಥರ ಟೆಕ್ನಾಲಜಿ ಕೊಡ್ತಾ ಇದ್ದೀನಿ.
ಪ್ರೈಸು ಕಮ್ಮಿ ಕೊಡ್ತಾ ಇದ್ದೀರಾ.
ಸರ್ ಪ್ರೈಸ್ 100% ಆನ್ಲೈನ್ ಚೆಕ್ ಮಾಡ್ಬೋದು, ಆಫ್ಲೈನ್ ಚೆಕ್ ಮಾಡ್ಬೋದು, MRP ನೀವು ನೋಡ್ಬೋದು. ಮಿನಿಮಮ್ 20 ಇಂದ ಅಪ್ ಟು 60% ವರೆಗೂ ಆಫರ್ ಕೊಟ್ಟೆ ಕೊಡ್ತೀವಿ.
ಓಕೆ, ಇದು ನೋಡ್ತಾ ಇದ್ದೀನಲ್ಲ 58 ಇಂಚ್ ಇದು.
ಹೌದು ಸರ್, ನೆಕ್ಸ್ಟ್ ಸೈಜು 58 ಇಂಚು ಬ್ರ್ಯಾಂಡ್ ನೋಡ್ಬೋದು ಸರ್, ಹೈಸೆನ್ಸ್ ಅಂತ ಬ್ರ್ಯಾಂಡು, ಅಲ್ಟ್ರಾ HD 4K 2025 ಮಾಡಲು, ಪ್ರತಿಯೊಂದು ಆಪ್ಷನ್ ಸಿಗುತ್ತೆ.
ಹ್ಞೂ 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 okay. ಹ್ಞೂ ಹ್ಞೂ okay.
ಕಂಪ್ಲೀಟ್ ಸ್ಮಾರ್ಟ್ TV Sir ಬರೀ 40,000 ಕೊಡ್ತಾ ಇದ್ದೀನಿ
ಆನ್ಲೈನಲ್ಲೂ ಸೇಮ್ ರೇಟ್ ಇದೆಯಾ ಹೀಗೆ?
ಸರ್. ಆನ್ಲೈನು 40,000 ಇದೆ, ಬಟ್ ನಿಮ್ಮ ಕಡೆಯಿಂದ, ನಿಮ್ಮ ಚಾನಲ್ ಕಡೆಯಿಂದ ಯಾರು ಬಂದ್ರೆ ಜೊತೆಯಲ್ಲಿ ಒಂದು ಸೌಂಡ್ ಬಾರು, 8,000 ವ್ಯಾಲ್ಯೂ ಆಗಿರೋದು ಸೌಂಡ್ ಬಾರ್ ಮೀವಿ ಅಂತ ಬ್ರ್ಯಾಂಡು, ಅದು ಫ್ರೀ ಕೊಡ್ತಾ ಇದ್ದೀನಿ.
ಏನಿದೆ? ಹ್ಞೂ ವಾ, ಸೂಪರ್.
ಅದು ನಿಮಗೆ ಕಾಂಪ್ಲಿಮೆಂಟ್ರಿ ಮಾಡ್ಕೊಡ್ತಾ ಇದ್ದೀನಿ.
ಓಕೆ, ಸೂಪರ್. ನೋಡಿ ವೀಕ್ಷಕರೇ, ನಮ್ಮ ಥ್ರೂ ಬಂದರೆ ಒಂದು TV ತೊಗೊಂಡ್ರೆ ಒಂದು ಸೌಂಡ್ ಬಾರ್ ಫ್ರೀ ಸಿಗ್ತಾ ಇದೆ, ಯೂಟಿಲೈಸ್ ಮಾಡ್ಕೊಳ್ಳಿ.
ಹೌದು, ಇನ್ನು ದೊಡ್ಡ ಸೈಜ್ ಬೇಕಾ? ಬನ್ನಿ ಸರ್, ನಿಮ್ಗೆ ಕೊಡ್ತೀನಿ.
ಹ್ಞೂ
65 ಇಂಚಸ್, 65 ಇಂಚು,
ಅಂದರೆ ಮನೇಲಿ ಏನಾದರೂ ಜಾಗ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೋಡಿ 65 ಬೇಕಾದ್ರೆ ಹಾಕ್ಸ್ಕೊಳ್ಳಿ, ಸಾಗರ ಕಾಣುತ್ತೆ.
ಒರಿಜಿನಲ್ ಏಸರ್ ಕಡೆಯಿಂದ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ, ಏಸರ್ ಪ್ಯೂರ್ ಅಂತ.
ಹ್ಞೂ ಹ್ಞೂ
65 inches Google TV 4K latest 2025 model ಸರ್.
ಹ್ಞೂ 4K ಏನೇನು ಆಪ್ಷನ್ ಬರುತ್ತೆ ಹಂಗಂತಾರೆ ಇದರಲ್ಲಿ?
ಇದು ಗೂಗಲ್ TV ಇದೆ, 4K clarity, mobile connect ಮಾಡಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಪ್ರತಿಯೊಂದು ಅಪ್ಲಿಕೇಶನ್ ಯೂಸ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಗೇಮ್ ಆಡೋರ್ಗೂ ಸೂಪರ.
ಇದು ಗೇಮಿಂಗ್ ಟಿವಿನೇ, ಪರ್ಟಿಕ್ಯುಲರ್ 65 75 ಎಲ್ಲ ಬರೋದು ಗೇಮಿಂಗ್ಗೋಸ್ಕರನೇ.
ಹಾಂ, ಗೇಮಿಂಗ್ ಟಿವಿನ.
ಸೊ ಗೇಮಿಂಗ್ TV ಮಾರ್ಕೆಟಲ್ಲಿ ನೋಡ್ಬೋದು ಸರ್, 70,000ಕ್ಕೆ ಸೆಲ್ ಮಾಡ್ತಾ ಇದ್ದಾರೆ.
ಹಾಂ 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 okay. ಹ್ಞೂ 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 ಏನು ಬೆಸ್ಟ್ ಪ್ರೈಸ್ ಮಾಡಿಕೊಟ್ಬಿಡಿ ನಮಗೆ.
ನಮ್ಮ ಪ್ರೈಸು ನೀವೇ ಹೇಳಿ ಸರ್, ಏನು ರೇಟ್ ಕೊಡ್ತಾ ಇದ್ದೀನಿ ಸರ್? ಬೆಸ್ಟ್ ಅಲ್ಲ ಸರ್, ಧಮಾಕ ರೇಟಲ್ಲಿ ಕೊಡ್ತಾ ಇದ್ದೀನಿ, ಬರೀ 40,000, ಬರೀ 40,000 ಸರ್, 40,000.
ಹ್ಞೂ ಅಂಥದ್ದೇನೇ ರೇಟ್ ಇದೆ? 40,000 ರೂಪಾಯಿ.
ಹೌದು ಸರ್,
70,000 ರೂಪಾಯಿ ಇರೋ ಐಟಮ್ ಆನ್ಲೈನಲ್ಲಿ ಇರೋದನ್ನ ನಿಮಗೆ 40,000 ರೂಪಾಯಿ ಡೈರೆಕ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಹೌದು ಸರ್. MRP ನೋಡ್ಬೋದು ಸರ್, MRP ಎಷ್ಟಿದೆ ನೀವೇ ಚೆಕ್ ಮಾಡ್ಕೊಳ್ಳಿ ಸರ್.
ಹ್ಞೂ ಎಷ್ಟಿದೆ?
MRP sir 1 lakh ಇದೆ, 99 990 ಇದೆ.
ಓಹೋ, ಓಕೆ, MRP price.
So ಮಾರ್ಕೆಟಲ್ಲಿ 70 70,000ಕ್ಕೆ ಸೆಲ್ ಆಗ್ತಾ ಇದೆ.
Okay. ಹ್ಞೂ ಹ್ಞೂ
2025 ಮಾಡಲು. ಆಫ್ಲೈನ್ ಆನ್ಲೈನ್ ತೊಗೊಂಡ್ರೆ ಇನ್ನ 1 ಇಯರ್ ವಾರಂಟಿನೇ, ನಮ್ಮ ಕಡೆಯಿಂದ ತೊಗೊಂಡ್ರೆ 2 ಇಯರ್ಸ್ ವಾರಂಟಿ.
ಹ್ಞೂ
ಬರೀ 40,000 ಕೊಡ್ತಾ ಇದ್ದೀನಿ. ಆ ಥರ ಆಫರ್ ನಿಮ್ಗೆ ಎಲ್ಲೂ ಸಿಗಲ್ಲ.
ಇದಕ್ಕೆ ಹಾಗಾದ್ರೆ ಫಿಟ್ಟಿಂಗ್ಸ್ ಎಲ್ಲ
ಫಿಟ್ಟಿಂಗ್ಸು ಕಂಪನಿ ಕಡೆಯಿಂದ ಇದೆ ಸರ್, ಅವ್ರದ್ದು ಒರಿಜಿನಲ್ ಪ್ರಾಡಕ್ಟ್ ಏಸರ್ ಪ್ಯೂರು.
ಡನ್. ಓಕೆ ವೀಕ್ಷಕರ, ನೋಡಿದ್ವಲ್ಲ, ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಿದ್ವಿ. ಬರೀ 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು 24 ಇಂಚಸ್ಸಿಂದ ನಿಮಗೆ ಅಪ್ ಟು 75 ಇಂಚಸ್ವರೆಗೂ ನಿಮಗೆ ಟಿವಿಗಳು ಸಿಕ್ಬಿಡುತ್ತೆ. ಮತ್ತು ಇನ್ನೊಂದು, ಸಣ್ಣ ಮಕ್ಳು ಇರ್ತಾರೆ ಮನೆಯಲ್ಲಿ, ಮಕ್ಳುಗಳು ಇರ್ತಾರೆ, ತುಂಬ ಹಠ ಮಾಡೋರು ಇರ್ತಾರೆ, ಏನೋ ಎಸೆಯೋದು, ಬೀಳೋದು, ಸ್ಕ್ರೀನ್ ಮೇಲೆ ಏನಾದರೂ ಡ್ಯಾಮೇಜ್ ಆಗೋದು ಇರುತ್ತೆ.
ಹೌದು ಸರ್, ಹೌದು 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 ಹೌದು,
ಅದಕ್ಕೇನಾದ್ರು ಪ್ರೊಟೆಕ್ಟ್ ಆ ಥರ ಏನಾದರೂ ಆಪ್ಷನ್ ಇದೆಯಾ ನಿಮ್ಮಲ್ಲಿ?
ಇದೆ ಸರ್. ಫಸ್ಟ್ ಆಫ್ ಆಲ್ ನಾವು ಸೆಲೆಕ್ಟೆಡ್ ಮಾಡಲ್ IPS panel ಕೊಡ್ತಾ ಇದ್ದೀನಿ. ಇನ್ನೂ ಸೇಫ್ಟಿ ಬೇಕಾದರೆ ನೀವು ನೋಡ್ಬೋದು ಸರ್, ಇಲ್ಲಿ LED TV screen protector ಇದೆ.
ಹ್ಞೂ ಹ್ಞೂ ಏನಿದು? ಹ್ಞೂ
ಸೊ ಅದರಲ್ಲಿ ಸರ್ ನಿಮಗೆ 32 ಇಂಚಿಂದ ಹಿಡ್ದು ಅಪ್ ಟು 75 ಇಂಚಸ್ವರೆಗೂ ಸ್ಕ್ರೀನ್ ಗಾರ್ಡ್ ನಾವೇ ಕೊಡ್ತಾ ಇದ್ದೀನಿ ನಿಮಗೆ.
ಹ್ಞೂ ಹ್ಞೂ 32 ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, 32 ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 75 ಇಂಚಸ್ವರೆಗೂ ಸ್ಕ್ರೀನ್ ಪ್ರೊಟೆಕ್ಟರ್ ನಿಮ್ಗೆ ಸಿಗುತ್ತೆ ಸರ್.
ಹ್ಞೂ ಇದು ಯಾವ ಥರ ಇನ್ಸ್ಟಾಲ್ ಮಾಡ್ಬೇಕು ಇದನ್ನು?
ಇದು ಏನಿಲ್ಲ, ಸಿಂಪಲ್ಲು, ಓಪನ್ ಮಾಡಿಬಿಟ್ಟು ಜಸ್ಟ್ ಅಲ್ಲಿ ಕ್ಲಿಪ್ ಬರುತ್ತೆ, ಅಲ್ಲಿ ಕ್ಲಿಪ್ ಇಲ್ಲಿ ಹಾಕಿದ ತಕ್ಷಣ ಅಟ್ಯಾಚ್ ಆಗಿಬಿಡುತ್ತೆ.
ಹ್ಞೂ ಸರಿ. ಸೊ ಫೈನಲ್ ನಾವು ಬಂದ್ಬಿಡೋಣ. ಒಂದು ಲೊಕೇಶನ್ ಹೇಳ್ಬಿಡಿ ವಿತ್ ಲ್ಯಾಂಡ್ ಮಾರ್ಕು.
ಹಾಂ ಸರ್, ಹೇಳಿ. ಹೌದು ಸರ್, ನಮ್ಮ ಲೊಕೇಶನ್ ಸರ್ KR market ಇದೆಯಲ್ಲ, ಆ KR market ಹತ್ರ ಟೌನ್ ಹಾಲ್ ಇದೆ.
ಹ್ಞೂ
ಸೊ ಟೌನ್ ಹಾಲ್ ಹತ್ರ ಒಂದು ಶಾರದಾ ಸಿನಿಮಾ ಅಂತ ಒಂದು ಥಿಯೇಟರ್ ಇದೆ.
ಹ್ಞೂ ಸಿನಿಮಾ ಥಿಯೇಟರ್, ಹೌದು.
ಆ ಥಿಯೇಟರ್ ಪಕ್ಕದ ಬಿಲ್ಡಿಂಗ್ ಸರ್.
ಹ್ಞೂ
ಬಿಲ್ಡಿಂಗ್ ಹೆಸರು ಲೂಸಿಯಾ ಸಿಟಿ ಸೆಂಟರು. ಸೊ ಆ ಬಿಲ್ಡಿಂಗ್ ಅಲ್ಲಿ ಬಂದರೆ ನಮ್ಮದು ಸೆಕೆಂಡ್ ಫ್ಲೋರಲ್ಲಿ ಇದೆ ನಮ್ಮ shop.
ಹ್ಞೂ ಹ್ಞೂ
Shop number 216, 217, 218, MOKSH DISTRIBUTER ಅಂತ.
ಹ್ಞೂ ಹ್ಞೂ
ನಮ್ಮದು ಟೈಮಿಂಗ್ ಸರ್ ಅದೇ, ಬೆಳಗ್ಗೆ 10:30ಗೆ ಓಪನ್ ಆಗುತ್ತೆ, ಸಂಜೆ 7 ಗಂಟೆಗೆ ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ
ಭಾನುವಾರ ಮಾತ್ರ ನಮ್ಮದು ಹಾಫ್ ಡೇ ಇರುತ್ತೆ, 4 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂಗಡಿ.
ಹಾಫ್ ಡೇ ಇರುತ್ತೆ. ದಟ್ ನೀವು ಬರೋದಾದ್ರೆ ಫ್ಯಾಮಿಲಿ ಸಮೇತ ಬನ್ನಿ, ಇಲ್ಲ ಫ್ರೆಂಡ್ ಸರ್ಕಲ್ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಅವ್ರನ್ನೂ ಕರ್ಕೊಬನ್ನಿ. ಯಾರೇ ಮನೆಗೆ TV ತೊಗೋಬೇಕು ಅಂತ ಬಂದಾಗ ಎಷ್ಟೇ ಇಂಚಸ್ ಇರಲಿ, ಅಪ್ ಟು ನಿಮಗೆ ಆಲ್ರೆಡಿ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಪ್ರೈಸಸ್ ಹೇಳಿದ್ದೀವಿ, ಇಂಚಸ್ ಹೇಳಿದ್ದೀವಿ. ಯಾರೇ ಮನೆಗೆ ತೊಗೋಬೇಕು ಅಂತ ಬಂದಾಗ MOKSH DISTRIBUTER ಬನ್ನಿ. ಇವ್ರದ್ದು ಸ್ಕ್ರೀನ್ ಮೇಲೆ ಏನೇನು ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಇಲ್ಲ ಹಾಯ್ ಅಂತ ಮೆಸೇಜ್ ಹಾಕಿದ್ರು ನಿಮಗೆ contact number with land mark ಜೊತೆ ಸಿಕ್ಬಿಡುತ್ತೆ. ಸಿಕ್ಕಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಪಿನ್ ಮಾಡಿರ್ತೀನಿ. ಸೊ ನೀವು ಈಸಿಯಾಗಿ ಬರ್ಬೋದು. ಶಾಪ್ ಟೈಮಿಂಗ್ಸು ಹಾಕಿದ್ದೀನಿ. ಸೊ ಬನ್ನಿ, ಯಾರಾದೋ ಒಂದು TV ತೊಗೋಬೇಕು ಅಂತ ಬಂದಾಗ ಸೊ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. So thank you, thank you brother, thank you so much.
ಹಾಂ, welcome sir, thank you.